ಮಾಡ್ತಾ ಇದ್ರು ಮಕ್ಕಳಾಟಿಗೆ ಬರುತ್ತೆ. ಈಗ ತಹಸೀಲ್ದಾರ್ ಬಂದಾಗ ಈ ರೀತಿ ಮಾತಾಡ್ತಾ ಇದ್ರು. ಈ- ಇಷ್ಟು ದಿನ ಏನ್ ಮಾಡ್ತಾ ಇದ್ರಿ ನೀವು ಹೇಳಿ? ನಿಮ್ಮ ಈಗ ಹಾಕ್ತೀವಿ ಕಚೇರಿಗೆ ಬಂದು, ಗೊತ್ತಾಯ್ತಲ್ಲ? ಮಕ್ಕಳಾಟಿಗೆ ಮಾಡ್ಬೇಕಲ್ಲ. ನಾವು ಇಡೀ ಅಧಿಕಾರಿ ಗೌರವ ಕೊಡ್ತೀವಿ. ನಿಮ್ಮ ಆಟ ಆಡಿದ್ರುಂಟಲ್ಲ, ನಿಮ್ಮನ್ನು ಏನ್ ಮಾಡ್ಬೇಕು ಅಂತ ಗೊತ್ತುಂಟು ನಮ್ಗೆ. ಚಪ್ಪಲಿ ತೆಗೆದು ಹೊಡಿತೀವಿ ನಿಮ್ಗೆ. ಮಾನ ಮರ್ಯಾದೆ ಇದ್ದೇನು? ಮಾನ ಮರ್ಯಾದೆ ಉಂಟೇನ್ರಿ ಮನುಷ್ಯರಲ್ಲಿ? ಮನುಷ್ಯರಲ್ಲಿ ಎಷ್ಟು ಸಲ ಆಟ ಆಡ್ತೀವಿ? ಎಲ್ಲಿ ಬರ್ಲಿ ಅವ ಆರೋಯ್ ಬರ್ಲಿ. ನಾನು ಎಂತೋ ಎಂತೆಂತ ಹೋರಾಟ ನೋಡಿದವನು ನಾನು. ಆಟ ಆಡಿದ್ದೆ. ಇಲ್ಲಿಯ ಕೆಲವು ಕಳ್ಳ ರಾಜಕಾರಣಿಗಳಿಗೆ ಬಲಿ ಬೀಳ್ತೀರಿ ನೀವು.
ಹೌದು ಸರ್, ನೀವು ಹೇಳುದು
ಕುಪ್ಪೆ ಬದವಗಳ ಕುಪ್ಪೆ ಬದವನ ರಾಜಕಾರಣಿಗಳ ಹಣೆ ಬರ ನನಗೆ ಗೊತ್ತಿದೆ.
ನೀವು ತಹಸೀಲ್ದಾರ್,
ನನ್ನ ಹತ್ರ ಆಟ ಆಡುದು ಬೇಡ, ಎಲ್ಲರ ಹಣೆ ಬರ ಗೊತ್ತಿದೆ.
ನೀವು ತಹಸೀಲ್
ಮೂರು ಕಾಸಿನ ರಾಜಕಾರಣ ಮಾಡುವ ಆಟಕ್ಕೆ ನಾವು ಬಲಿ ಬೀಳೋದಿಲ್ಲ.
ಒಂದು ನಿಮಿಷ, ನೀವು ಒಂದು ನಿಮಿಷ, ನೀವು ತಹಸೀಲ್ದಾರ್, ನೀವು ತಹಸೀಲ್ದಾರ್ ಅಲ್ವಾ? ಹೌದು. ನೀವು ನೀವು ಇನ್ನು ನೀವು ಇನ್ನಿಂದ ಇಲ್ಲಿಂದ ರಿಟೈರ್ಡ್ ಆಗ್ಲಿಕ್ಕೆ ಯಾವಾಗ?
ಬಡವರಂದ್ರೆ ಅಷ್ಟು ಇಲ್ಲ ಸತ್ತಾರವ.
ನಮಗೆ ನಮಗೆ ಒಂಬತ್ತು ಜೂನ್ ಒಂಬತ್ತು ತಾರೀಕಿಗೆ ಬಂದು ಬಹಳ ಭರವಸೆ ಇಷ್ಟು ದಿವಸದಲ್ಲಿ ಹಾಕಿದ್ದೇನೆ ಅಂತ ಹೇಳಿದ.
ಎಷ್ಟು ತಹಸೀಲ್ದಾರ್ ಆಯ್ತು ಮಾಡ್ತಾ ಇದ್ರು ಮಕ್ಕಳಾಟಿಗೆ ಬರುತ್ತೆ. ಈಗ ತಹಸೀಲ್ದಾರ್ ಬಂದಾಗ ಈ ರೀತಿ ಮಾತಾಡ್ತಾ ಇದ್ರು. ಈ- ಇಷ್ಟು ದಿನ ಏನ್ ಮಾಡ್ತಾ ಇದ್ರಿ ನೀವು ಹೇಳಿ? ನಿಮ್ಮ ಈಗ ಹಾಕ್ತೀವಿ ಕಚೇರಿಗೆ ಬಂದು, ಗೊತ್ತಾಯ್ತಲ್ಲ? ಮಕ್ಕಳಾಟಿಗೆ ಮಾಡ್ಬೇಕಲ್ಲ. ನಾವು ಇಡೀ ಅಧಿಕಾರಿ ಗೌರವ ಕೊಡ್ತೀವಿ. ನಿಮ್ಮ ಆಟ ಆಡಿದ್ರುಂಟಲ್ಲ, ನಿಮ್ಮನ್ನು ಏನ್ ಮಾಡ್ಬೇಕು ಅಂತ ಗೊತ್ತುಂಟು ನಮ್ಗೆ. ಚಪ್ಪಲಿ ತೆಗೆದು ಹೊಡಿತೀವಿ ನಿಮ್ಗೆ. ಮಾನ ಮರ್ಯಾದೆ ಇದ್ದೇನು? ಮಾನ ಮರ್ಯಾದೆ ಉಂಟೇನ್ರಿ ಮನುಷ್ಯರಲ್ಲಿ? ಮನುಷ್ಯರಲ್ಲಿ ಎಷ್ಟು ಸಲ ಆಟ ಆಡ್ತೀವಿ? ಎಲ್ಲಿ ಬರ್ಲಿ ಅವ ಆರೋಯ್ ಬರ್ಲಿ. ನಾನು ಎಂತೋ ಎಂತೆಂತ ಹೋರಾಟ ನೋಡಿದವನು ನಾನು. ಆಟ ಆಡಿದ್ದೆ. ಇಲ್ಲಿಯ ಕೆಲವು ಕಳ್ಳ ರಾಜಕಾರಣಿಗಳಿಗೆ ಬಲಿ ಬೀಳ್ತೀರಿ ನೀವು.
ನೀವು ಹೇಳುದು
ಕುಪ್ಪೆ ಬದವಗಳ ಕುಪ್ಪೆ ಬದವನ ರಾಜಕಾರಣಿಗಳ ಹಣೆ ಬರ ನನಗೆ ಗೊತ್ತಿದೆ.
ನೀವು ತಹಸೀಲ್ದಾರ್,
ನನ್ನ ಹತ್ರ ಆಟ ಆಡುದು ಬೇಡ, ಎಲ್ಲರ ಹಣೆ ಬರ ಗೊತ್ತಿದೆ.
ನೀವು ತಹಸೀಲ್
ಮೂರು ಕಾಸಿನ ರಾಜಕಾರಣ ಮಾಡುವ ಆಟಕ್ಕೆ ನಾವು ಬಲಿ ಬೀಳೋದಿಲ್ಲ.
ಒಂದು ನಿಮಿಷ, ನೀವು ಒಂದು ನಿಮಿಷ, ನೀವು ತಹಸೀಲ್ದಾರ್, ನೀವು ತಹಸೀಲ್ದಾರ್ ಅಲ್ವಾ? ಹೌದು. ನೀವು ನೀವು ಇನ್ನು ನೀವು ಇನ್ನಿಂದ ಇಲ್ಲಿಂದ ರಿಟೈರ್ಡ್ ಆಗ್ಲಿಕ್ಕೆ ಯಾವಾಗ?
ಬಡವರಂದ್ರೆ ಅಷ್ಟು ಇಲ್ಲ ಸತ್ತಾರವ.
ನಮಗೆ ನಮಗೆ ಒಂಬತ್ತು ಜೂನ್ ಒಂಬತ್ತು ತಾರೀಕಿಗೆ ಬಂದು ಬಹಳ ಭರವಸೆ ಇಷ್ಟು ದಿವಸದಲ್ಲಿ ಹಾಕಿದ್ದೇನೆ ಅಂತ ಹೇಳಿದ.
ಎಷ್ಟು ತಹಸೀಲ್ದಾರ್ ಆಯ್ತು ಮಾಡ್ತಾ ಇದ್ರು ಮಕ್ಕಳಾಟಿಗೆ ಬರುತ್ತೆ. ಈಗ ತಹಸೀಲ್ದಾರ್ ಬಂದಾಗ ಈ ರೀತಿ ಮಾತಾಡ್ತಾ ಇದ್ರು. ಈ- ಇಷ್ಟು ದಿನ ಏನ್ ಮಾಡ್ತಾ ಇದ್ರಿ ನೀವು ಹೇಳಿ? ನಿಮ್ಮ ಈಗ ಹಾಕ್ತೀವಿ ಕಚೇರಿಗೆ ಬಂದು, ಗೊತ್ತಾಯ್ತಲ್ಲ? ಮಕ್ಕಳಾಟಿಗೆ ಮಾಡ್ಬೇಕಲ್ಲ. ನಾವು ಇಡೀ ಅಧಿಕಾರಿ ಗೌರವ ಕೊಡ್ತೀವಿ. ನಿಮ್ಮ ಆಟ ಆಡಿದ್ರುಂಟಲ್ಲ, ನಿಮ್ಮನ್ನು ಏನ್ ಮಾಡ್ಬೇಕು ಅಂತ ಗೊತ್ತುಂಟು ನಮ್ಗೆ. ಚಪ್ಪಲಿ ತೆಗೆದು ಹೊಡಿತೀವಿ ನಿಮ್ಗೆ. ಮಾನ ಮರ್ಯಾದೆ ಇದ್ದೇನು? ಮಾನ ಮರ್ಯಾದೆ ಉಂಟೇನ್ರಿ ಮನುಷ್ಯರಲ್ಲಿ? ಮನುಷ್ಯರಲ್ಲಿ ಎಷ್ಟು ಸಲ ಆಟ ಆಡ್ತೀವಿ? ಎಲ್ಲಿ ಬರ್ಲಿ ಅವ ಆರೋಯ್ ಬರ್ಲಿ. ನಾನು ಎಂತೋ ಎಂತೆಂತ ಹೋರಾಟ ನೋಡಿದವನು ನಾನು. ಆಟ ಆಡಿದ್ದೆ. ಇಲ್ಲಿಯ ಕೆಲವು ಕಳ್ಳ ರಾಜಕಾರಣಿಗಳಿಗೆ ಬಲಿ ಬೀಳ್ತೀರಿ ನೀವು.
ನೀವು ಹೇಳುದು
ಕುಪ್ಪೆ ಬದವಗಳ ಕುಪ್ಪೆ ಬದವನ ರಾಜಕಾರಣಿಗಳ ಹಣೆ ಬರ ನನಗೆ ಗೊತ್ತಿದೆ.
ನೀವು ತಹಸೀಲ್ದಾರ್,
ನನ್ನ ಹತ್ರ ಆಟ ಆಡುದು ಬೇಡ, ಎಲ್ಲರ ಹಣೆ ಬರ ಗೊತ್ತಿದೆ.
ನೀವು ತಹಸೀಲ್
ಮೂರು ಕಾಸಿನ ರಾಜಕಾರಣ ಮಾಡುವ ಆಟಕ್ಕೆ ನಾವು ಬಲಿ ಬೀಳೋದಿಲ್ಲ.
ಒಂದು ನಿಮಿಷ, ನೀವು ಒಂದು ನಿಮಿಷ, ನೀವು ತಹಸೀಲ್ದಾರ್, ನೀವು ತಹಸೀಲ್ದಾರ್ ಅಲ್ವಾ? ಹೌದು. ನೀವು ನೀವು ಇನ್ನು ನೀವು ಇನ್ನಿಂದ ಇಲ್ಲಿಂದ ರಿಟೈರ್ಡ್ ಆಗ್ಲಿಕ್ಕೆ ಯಾವಾಗ?
ಬಡವರಂದ್ರೆ ಅಷ್ಟು ಇಲ್ಲ ಸತ್ತಾರವ.
ನಮಗೆ ನಮಗೆ ಒಂಬತ್ತು ಜೂನ್ ಒಂಬತ್ತು ತಾರೀಕಿಗೆ ಬಂದು ಬಹಳ ಭರವಸೆ ಇಷ್ಟು ದಿವಸದಲ್ಲಿ ಹಾಕಿದ್ದೇನೆ ಅಂತ ಹೇಳಿದ.
ಎಷ್ಟು ತಹಸೀಲ್ದಾರ್ ಆಯ್ತು ಮಾಡ್ತಾ ಇದ್ರು ಮಕ್ಕಳಾಟಿಗೆ ಬರುತ್ತೆ. ಈಗ ತಹಸೀಲ್ದಾರ್ ಬಂದಾಗ ಈ ರೀತಿ ಮಾತಾಡ್ತಾ ಇದ್ರು. ಈ- ಇಷ್ಟು ದಿನ ಏನ್ ಮಾಡ್ತಾ ಇದ್ರಿ ನೀವು ಹೇಳಿ? ನಿಮ್ಮ ಈಗ ಹಾಕ್ತೀವಿ ಕಚೇರಿಗೆ ಬಂದು, ಗೊತ್ತಾಯ್ತಲ್ಲ? ಮಕ್ಕಳಾಟಿಗೆ ಮಾಡ್ಬೇಕಲ್ಲ. ನಾವು ಇಡೀ ಅಧಿಕಾರಿ ಗೌರವ ಕೊಡ್ತೀವಿ. ನಿಮ್ಮ ಆಟ ಆಡಿದ್ರುಂಟಲ್ಲ, ನಿಮ್ಮನ್ನು ಏನ್ ಮಾಡ್ಬೇಕು ಅಂತ ಗೊತ್ತುಂಟು ನಮ್ಗೆ. ಚಪ್ಪಲಿ ತೆಗೆದು ಹೊಡಿತೀವಿ ನಿಮ್ಗೆ. ಮಾನ ಮರ್ಯಾದೆ ಇದ್ದೇನು? ಮಾನ ಮರ್ಯಾದೆ ಉಂಟೇನ್ರಿ ಮನುಷ್ಯರಲ್ಲಿ?
ಮನುಷ್ಯರು ಎಷ್ಟು ಆಟ ಆಡ್ತೀರಿ? ಎಲ್ಲಿ ಬರ್ಲಿ ಅವ ಆರೋಯ್ ಬರ್ಲಿ. ನಾನು ಎಂತೋ ಎಂತೆಂತ ಹೋರಾಟ ನೋಡಿದವನು ನಾನು. ಆಟ ಆಡಿದ್ದೆ. ಇಲ್ಲಿಯ ಕೆಲವು ಕಳ್ಳ ರಾಜಕಾರಣಿಗಳಿಗೆ ಬಲಿ ಬೀಳ್ತೀರಿ ನೀವು.
ಹೌದು ಸರ್, ನೀವು ಹೇಳಿದ್ದು
ಕುಪ್ಪೆ ಬದವಗಳ ಕುಪ್ಪೆ ಬದವನ ರಾಜಕಾರಣಿಗಳ ಹಣೆ ಬರ ನನಗೆ ಗೊತ್ತಿದೆ.
ನೀವು ತಹಸೀಲ್ದಾರ್,
ನನ್ನ ಹತ್ರ ಆಟ ಆಡುದು ಬೇಡ, ಎಲ್ಲರ ಹಣೆ ಬರ ಗೊತ್ತಿದೆ.
ನೀವು ತಹಸೀಲ್
ಮೂರು ಕಾಸಿನ ರಾಜಕಾರಣ ಮಾಡುವ ಆಟಕ್ಕೆ ನಾವು ಬಲಿ ಬೀಳೋದಿಲ್ಲ.
ಒಂದು ನಿಮಿಷ, ನೀವು ಒಂದು ನಿಮಿಷ, ನೀವು ತಹಸೀಲ್ದಾರ್, ನೀವು ತಹಸೀಲ್ದಾರ್ ಅಲ್ವಾ? ಹೌದು. ನೀವು ನೀವು ಇನ್ನು ನೀವು ಇನ್ನಿಂದ ಇಲ್ಲಿಂದ ರಿಟೈರ್ಡ್ ಆಗ್ಲಿಕ್ಕೆ ಯಾವಾಗ?
ಬಡವರಂದ್ರೆ ಅಷ್ಟು ಇದ ಸತ್ತಾರವ.
ನಮಗೆ ನಮಗೆ ಒಂಬತ್ತು ಜೂನ್ ಒಂಬತ್ತು ತಾರೀಕಿಗೆ ಬಂದು ಬಹಳ ಭರವಸೆ, ಇಷ್ಟು ದಿವಸದಲ್ಲಿ ಹಾಕಿದ್ದೇನೆ ಅಂತ ಹೇಳಿದ.
ಎಷ್ಟು ತಹಸೀಲ್ದಾರ್ ಆಯ್ತು ಮಾಡ್ತಾ ಇದ್ರ? ಮಕ್ಕಳಾಟಿಗೆ ಬರುತ್ತೆ. ಈಗ ತಹಸೀಲ್ದಾರ್ ಬಂದಾಗ ಈ ರೀತಿ ಮಾತಾಡ್ತಾ ಇದ್ರು. ಈ ಇಷ್ಟು ದಿನ ಏನ್ ಮಾಡ್ತಾ ಇದ್ರಿ ನೀವು ಹೇಳಿ? ನಿಮ್ಮ ಬೀಗ ಹಾಕ್ತೀವಿ ಕಚೇರಿಗೆ ಬಂದು, ಗೊತ್ತಾಯ್ತಲ್ಲ? ಮಕ್ಕಳಾಟಿಗೆ ಮಾಡ್ಬೇಡಿ ನಮ್ಮ ಹತ್ರ. ನಾವು ಇಡೀ ಅಧಿಕಾರಿ ಗೌರವ ಕೊಡ್ತೀವಿ. ನಿಮ್ಮ ಆಟ ಆಡಿದ್ರುಂಟಲ್ಲ, ನಿಮ್ಮನ್ನು ಏನ್ ಮಾಡ್ಬೇಕು ಅಂತ ಗೊತ್ತುಂಟು ನಮ್ಗೆ. ಚಪ್ಪಲಿ ತೆಗೆದು ಹೊಡಿತೀವಿ ನಿಮ್ಗೆ. ಮಾನ ಮರ್ಯಾದೆ ಇದ್ದೇನು? ಮಾನ ಮರ್ಯಾದೆ ಉಂಟೇನ್ರಿ ಮನುಷ್ಯರ ನೀವು? ಮನುಷ್ಯರು ಎಷ್ಟು ಆಟ ಆಡ್ತೀರಿ? ಎಲ್ಲಿ ಬರ್ಲಿ ಅವ ಆರೋಯ್ ಬರ್ಲಿ. ನಾನು ಎಂತೋ ಎಂತೆಂತ ಹೋರಾಟ ನೋಡಿದವನು ನಾನು. ಆಟ ಆಡಿದ್ದೆ. ಇಲ್ಲಿಯ ಕೆಲವು ಕಳ್ಳ ರಾಜಕಾರಣಿಗಳಿಗೆ ಬಲಿ ಬೀಳ್ತೀರಿ ನೀವು.
ನೀವು ಹೇಳಿದ್ದು
ಕುಪ್ಪೆ ಬದವಗಳ ಕುಪ್ಪೆ ಬದವನ ರಾಜಕಾರಣಿಗಳ ಹಣೆ ಬರ ನನಗೆ ಗೊತ್ತಿದೆ.
ನೀವು ತಹಸೀಲ್ದಾರ್,
ನನ್ನ ಹತ್ರ ಆಟ ಆಡುದು ಬೇಡ, ಎಲ್ಲರ ಹಣೆ ಬರ ಗೊತ್ತಿದೆ.
ನೀವು ತಹಸೀಲ್
ಮೂರು ಕಾಸಿನ ರಾಜಕಾರಣ ಮಾಡುವ ಆಟಕ್ಕೆ ನಾವು ಬಲಿ ಬೀಳೋದಿಲ್ಲ.
ಒಂದು ನಿಮಿಷ, ನೀವು ಒಂದು ನಿಮಿಷ, ನೀವು ತಹಸೀಲ್ದಾರ್, ನೀವು ತಹಸೀಲ್ದಾರ್ ಅಲ್ವಾ? ಹೌದು. ನೀವು ನೀವು ಇನ್ನು ನೀವು ಇನ್ನಿಂದ ಇಲ್ಲಿಂದ ರಿಟೈರ್ಡ್ ಆಗ್ಲಿಕ್ಕೆ ಯಾವಾಗ?
ಬಡವರಂದ್ರೆ ಅಷ್ಟು ಇದ ಸತ್ತಾರವ.
ನಮಗೆ ನಮಗೆ ಒಂಬತ್ತು ಜೂನ್ ಒಂಬತ್ತು ತಾರೀಕಿಗೆ ಬಂದು ಬಹಳ ಭರವಸೆ, ಇಷ್ಟು ದಿವಸದಲ್ಲಿ ಹಾಕಿದ್ದೇನೆ ಅಂತ ಹೇಳಿದ.
ಎಷ್ಟು ತಹಸೀಲ್ದಾರ್ ಆಯ್ತು?